ಏನು ನಮ್ಮ ಕುಮಾರಣ್ಣವರ ಒಂದು ಆಗಮನ, ಬಹುಶಃ ಏನು ಕಳೆದ ಚುನಾವಣೆಯಲ್ಲಿ ನಾವು 28,000 ಲೀಡ್ ಬಂದಿತ್ತು. ಈ ಒಂದು ಚುನಾವಣೆಯಲ್ಲಿ 50,000 ಓಟು ಲೀಡ್ ಬರುವಂಥ ಒಂದು ಮುನ್ಸೂಚನೆ ಕಾಣ್ತಾ ಇದೆ. ಬಹುಶಃ ಇವತ್ತು ದಿನ ನಮ್ಮ ಕುಮಾರಣ್ಣವರು ಅದೇ ರೀತಿ BJP ನಾಯಕರು ಎಲ್ಲರೂ ಬರ್ತಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ನಮಗೆ ಒಂದು ಆನೆ ಬಲ ಬಂದಂತಾಗಿದೆ. ನಮ್ಮ ಕ್ಯಾಂಡಿಡೇಟು ಮೊನ್ನೆನೇ ಹೇಳಿದ್ದೀನಿ, ತುಂಬ ಸರಳತೆ ಮತ್ತು ಸಂಸ್ಕೃತಿ ಇರ್ತಕ್ಕಂಥ ಒಬ್ಬ ಕ್ಯಾಂಡಿಡೇಟ್ ಸಿಕ್ಕಿದ್ದಾರೆ. ಅವರು ಈಗಾಗಲೇ ನನ್ನ ತಿಳಿದ ಮಟ್ಟಿಗೆ ಒಂದು ಒಳ್ಳೆಯ ಒಂದು ಮುನ್ನಡೆಯಲ್ಲಿ ಹೋಗ್ತಾ ಇದ್ದಾರೆ. ಬಹುಶಃ ನಮಗೆ ಯಾವುದೇ ಒಂದು ಅಡೆತಡೆ ಇಲ್ಲ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಮ್ಮ ಪಕ್ಷದ ಮುಖಂಡರೆಲ್ಲರೂ ಸಹ ಇವತ್ತಿನ ದಿನ ಏನು ನಮ್ಮ ಕಾರ್ಯಕರ್ತರು ಸುಮಾರು ಒಂದು 25,000 ರಿಂದ 30,000 ಜನ ಏನು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ. ಬಹುಶಃ ನಿಮಗೆ ಇನ್ನೇನು ಕೆಲವೇ ನಿಮಿಷದಲ್ಲಿ ಗೊತ್ತಾಗತ್ತೆ. ಬಹುಶಃ ನಮ್ಮ ಅಭ್ಯರ್ಥಿ ಗೆಲ್ಲುವಂತೂ ಶತಸಿದ್ಧ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಬಹುಶಃ ಎಲ್ಲರೂ ಸಹ ಅದೇ ರೀತಿ ನಮ್ಮ ಪಕ್ಷದ ಕಾರ್ಯಕರ್ತರು, ನಾಯಕರು ಎಲ್ಲರೂ ಹುಮ್ಮಸ್ಸಿನಿಂದ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಮಲ್ಲೇಶ್ ಬಾಬು ಅವ್ರನ್ನ ಮೋದಿಜಿಯವರ ಒಂದು ಕೈ ಬಲಪಡಿಸಲಿಕ್ಕೆ ಡೆಲ್ಲಿ ಕಳಿಸೋದು ಶತಸಿದ್ಧ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.
ಆಮೇಲೆ ನೆಕ್ಸ್ಟು ಮಲ್ಲೇಶ್ ಬಾಬುನೇ ಕ್ಯಾಂಡಿಡೇಟ್ ಆಗ್ತಾರೆ ಅಂತ ಕೂಡ ಹೇಳಿದ್ರು. ಅನ್ನೋದಾಗಿ ಮುಂಚೆ ನೀವು ಮೊದಲೇ ಹೇಳ್ಬಿಟ್ಟಿದ್ರು ಒಂದು ತಿಂಗಳು ಮುಂಚೆನೆ. ಅದೇ ಥರ ಆಯಿತು, ಇವಾಗ ಮತ್ತೆ ಹೇಳ್ತಾ ಇದ್ದೀರಿ.
ಈಗ ಹೇಳ್ತಾ ಇದ್ದೀನಿ, 1.5ರಿಂದ 2 ಲಕ್ಷ ಲೀಡಲ್ಲಿ ಗೆದ್ದೇ ಗೆಲ್ತಾರೆ. ನಾನು ಕಡಖಂಡಿತ ಹೇಳ್ತಾ ಇದ್ದೀನಿ. ನೀವು ಬೇಕಾದರೆ 4ನೇ ತಾರೀಕು
ಅಲ್ಲ, ನಿಮ್ಮ ಮಾತು ತಡೆಯುತ್ತೆ, ನಿಮ್ಮ ಮಾತು ಏನೋ ನಾಲಿಗೆ ಮತ್ತೆ ಹೇಳ್ತಾ ಇದ್ದೀರಿ.
ಹಿಂದಿನ ಚುನಾವಣೆಯಲ್ಲಿ 25,000 ರಿಂದ 30,000 ಲೀಡಲ್ಲಿ ಗೆಲ್ತೀವಿ ಅಂತ ಹೇಳಿದ್ದೆ. ಈಗಲೂ ಅಷ್ಟೇ 1.5ರಿಂದ 2 ಲಕ್ಷ ಲೀಡಲ್ಲಿ ಗೆಲ್ತೀವಿ ಅಂತ ನಾನು ಕಡಖಂಡಿತವಾಗಿ ಹೇಳ್ತಾ ಇದ್ದೀನಿ. ಅದಂತೂ ಸತ್ಯ ಹಾಗೆ ಆಗ್ತದೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.